ನಮಸ್ಕಾರ ವೀಕ್ಷಕರೇ, InsightRush ನ್ಯೂಸ್ಗೆ ಸ್ವಾಗತ. ನಾನು ವಿನುತಾ.
ममयि मुनिगणवन्दितमोक्षप्रदाय
ಧನಲಕ್ಷ್ಮಿ ಎಂದರೆ ಲಕ್ಷ್ಮೀ ದೇವಿಯ ಒಂದು ರೂಪ. ಲಕ್ಷ್ಮೀ ದೇವಿ ಸಂಪತ್ತು, ಧನ, ಸಮೃದ್ಧಿ ಮತ್ತು ಐಶ್ವರ್ಯದ ದೇವತೆಯಾಗಿದ್ದಾಳೆ. ಹಿಂದೂ ಪುರಾಣಗಳ ಪ್ರಕಾರ ಧನಲಕ್ಷ್ಮಿ ದೇವಿಯ ಜನನದ ಕಥೆಯು ಕ್ಷೀರಸಾಗರದ ಮಂಥನದೊಂದಿಗೆ ಸಂಬಂಧ ಹೊಂದಿದೆ. ಈ ಕಥೆಯು ದೇವತೆಗಳು ಮತ್ತು ಅಸುರರ ಸಮುದಾಯದ ಸಂಪತ್ತು ಶಕ್ತಿ ಪಡೆಯುವ ಉತ್ಸಾಹದಿಂದ ಆರಂಭವಾಗುತ್ತದೆ.
ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣ
ಪ್ರಾಚೀನ ಕಾಲದಲ್ಲಿ ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧ ನಡೆಯಿತು. ಅಸುರರು ಗೆದ್ದು ದೇವತೆಗಳನ್ನ ಸೋಲಿಸಿ ಸ್ವರ್ಗಲೋಕವನ್ನ ಆಕ್ರಮಿಸಿಕೊಳ್ಳುತ್ತಾರೆ. ಆಗ ದೇವತೆಗಳು ತಮ್ಮ ಶಕ್ತಿಯನ್ನ ಕಳೆದುಕೊಂಡು ದುರ್ಬಲರಾಗುತ್ತಾರೆ. ಈ ಸಂದರ್ಭದಲ್ಲಿ ದೇವತೆಗಳ ರಕ್ಷಕರಾದ ವಿಷ್ಣು ದೇವರು ದೇವತೆಗಳಿಗೆ ಸಲಹೆಯನ್ನ ನೀಡುತ್ತಾರೆ. ಕ್ಷೀರಸಾಗರವನ್ನು ಅಂದರೆ ದುಡ್ಡಿನ ಸಮುದ್ರವನ್ನು ಮಂಥನ ಮಾಡಿ ಅಮೃತವನ್ನ ಪಡೆದುಕೊಳ್ಳಿರಿ ಎಂದು ಹೇಳುತ್ತಾರೆ.
ಜಯ ಜಯ ಹೇ ಮಧುಸೂದನ ಕಾಮಿನಿಯಾದಿ
ಆದ್ದರಿಂದ ನೀವುಗಳು ಮತ್ತೆ ಬಲಿಷ್ಠರಾಗಿ ದೈತ್ಯರನ್ನ ಸೋಲಿಸಬಹುದು ಎಂದು ದೇವತೆಗಳಿಗೆ ವಿಷ್ಣು ದೇವರು ಸಲಹೆಯನ್ನ ನೀಡಿದರು. ದೇವತೆಗಳು ಮತ್ತು ದೈತ್ಯರು ಒಟ್ಟಾಗಿ ಕ್ಷೀರಸಾಗರದ ಮಂಥನಕ್ಕೆ ಒಪ್ಪಿಕೊಳ್ಳುತ್ತಾರೆ. ಮಂಥನಕ್ಕೆ ಮಂದರ ಪರ್ವತವನ್ನ ಗುಂಡಿಯಾಗಿ, ವಾಸುಕಿ ನಾಗವನ್ನ ದಾರವಾಗಿ ಬಳಸಿಕೊಳ್ಳುತ್ತಾರೆ. ದೇವತೆಗಳು ಮತ್ತು ದೈತ್ಯರು ಹಿಂಭಾಗದಲ್ಲಿ ಸುತ್ತಿಕೊಂಡರು. ಮಂಥನ ಪ್ರಾರಂಭವಾದಾಗ ಮೊದಲು ಹಲವು ವಿಷಗಳು ಹೊರಬಂದವು. ಆಗ ವಿಷ್ಣು ದೇವರು ಮಹಾದೇವ ಅವರಿಗೆ ಆ ವಿಷವನ್ನ ಕುಡಿಯಲು ಹೇಳುತ್ತಾರೆ. ಶಿವನು ಆ ವಿಷವನ್ನ ಕುಡಿದು ನೀಲಕಂಠನಾದನು. ಮಂಥನ ಮುಂದುವರೆದಂತೆ ಹಲವು ರತ್ನಗಳು ಹೊರಬರಲು ಪ್ರಾರಂಭವಾಗುತ್ತವೆ. ಚಂದ್ರ, ಐರಾವತ ಎಂಬ ಐಶ್ವರ್ಯ, ಉಚ್ಚೈಶ್ರವ ಎಂಬ ಘೋಷ ಹಾಗೂ ಅಂತಿಮವಾಗಿ ಅಮೃತ ಕುಂಭ ಕೂಡ ಹೊರಗೆ ಬರುತ್ತವೆ. ಅಮೃತದೊಂದಿಗೆ ಒಂದು ಅದ್ಭುತ ಘಟನೆಯು ಕೂಡ ನಡೆಯುತ್ತದೆ. ಕಮಲದ ಹೂವಿನ ಮೇಲೆ ನಿಂತು ಸುಂದರವಾದ ನಾಲ್ಕು ಕೈಗಳುಳ್ಳ ಚಂದ್ರಮುಖಿ ಧನಲಕ್ಷ್ಮಿ ದೇವಿಯು ಸಾಗರದಿಂದ ಉದ್ಭವಿಸುತ್ತಾಳೆ. ಆಕೆಯು ದೇವತೆಗಳನ್ನ ಸ್ವಾಗತಿಸಿ, ನಾನು ಧರ್ಮ ಮಾರ್ಗದಲ್ಲಿರುವವರಿಗೆ ಮಾತ್ರ ಒಲಿಯುತ್ತೇನೆ ಎಂದು ಹೇಳಿದರು. ದೇವತೆಗಳು ಧನಲಕ್ಷ್ಮಿ ದೇವಿಯನ್ನ ಪೂಜಿಸಲು ಪ್ರಾರಂಭಿಸಿದರು. ಆದರೆ ದೈತ್ಯರು ಅಮೃತವನ್ನ ಕಸಿದುಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ. ಆಗ ವಿಷ್ಣು ದೇವರು ಮೋಹಿನಿ ರೂಪದಲ್ಲಿ ಬಂದು ತಮ್ಮ ಚಾಣಾಕ್ಷತನದಿಂದ ಉಪಾಯ ಮಾಡಿ ಅಸುರರಿಂದ ಅಮೃತವನ್ನ ಪಡೆದುಕೊಳ್ಳುತ್ತಾರೆ. ಆ ಪಡೆದುಕೊಂಡ ಅಮೃತವನ್ನ ದೇವತೆಗಳಿಗೆ ನೀಡುತ್ತಾರೆ. ಅಮೃತವನ್ನ ಪಡೆದ ಶಕ್ತಿಶಾಲಿ ದೇವತೆಗಳು ದೈತ್ಯರನ್ನ ಸೋಲಿಸುತ್ತಾರೆ.
ದಿವಿ ದಿವಿ ದಿಂ ದಿವಿ ದಿಂ ಧಿಮಿ ದಿಂ ಧಿಮಿ ದುಂದುಭಿನಾದ.
ಇದಾದ ನಂತರ ಧನಲಕ್ಷ್ಮಿ ದೇವಿಯು ವಿಷ್ಣು ದೇವರನ್ನ ವಿವಾಹ ಮಾಡಿಕೊಳ್ಳುತ್ತಾರೆ. ಆಕೆಯು ವಿಷ್ಣುವಿನ ಸಂಗಾತಿಯಾಗಿ ಪ್ರತಿ ಅವತಾರಗಳಲ್ಲೂ, ಅಂದರೆ ರಾಮನೊಂದಿಗೆ ಸೀತೆಯಾಗಿ, ಕೃಷ್ಣನೊಂದಿಗೆ ರುಕ್ಮಿಣಿಯಾಗಿ ಜನಿಸುತ್ತಾರೆ. ಧನಲಕ್ಷ್ಮಿ ದೇವಿಯು ಚಂಚಲೆಯಾಗಿರುವುದರಿಂದ ಆಕೆಯನ್ನು ತನ್ನಲ್ಲಿ ಇರಿಸಿಕೊಳ್ಳಬೇಕೆಂದರೆ ಧರ್ಮ, ದಾನ, ಸತ್ಯ ಮತ್ತು ಪೂಜೆಯ ಮೂಲಕ ಮಾತ್ರ ಸಾಧ್ಯ.
ಜಯ ಹೇ ಮಧುಸೂದನ ಕಾಮಿನಿ ಶ್ರೀ ಧನಲಕ್ಷ್ಮೀ ಪಾಲಯ ಮಾಂ.
ಧನಲಕ್ಷ್ಮಿ ದೇವಿಯ ಪೂಜೆಯ ಮಹತ್ವ. ದೀಪಾವಳಿ ಮತ್ತು ಪ್ರತಿ ಶುಕ್ರವಾರದಂದು ಧನಲಕ್ಷ್ಮಿ ದೇವಿಯನ್ನ ಪೂಜಿಸುವುದರಿಂದ ಮನೆಯಲ್ಲಿ ಸಕಲ ಸಂಪತ್ತು ತುಂಬಿರುತ್ತದೆ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಥವಾ ಓಂ ಧನಾಯ ನಮೋ ನಮಃ ಈ ಮಂತ್ರವನ್ನ ಪೂಜೆಯ ಸಮಯದಲ್ಲಿ ಪಠಿಸುವುದರಿಂದ ಮನೆಯಲ್ಲಿ ಸಂಪತ್ತು ತುಂಬಿರುತ್ತದೆ.